ಅಪ್ಪು, ಅಪ್ಪು ಚಿನ್ನ, ಏನ್ ನೋಡ್ತಾ ಇದೀಯಪ್ಪ ಅಲ್ಲಿ? ಏನ್ ನೋಡ್ತಾ ಇರೋದು ನಿನ್ ನಿಗ್ರಿ ನಿಗ್ರಿ ಹಂಗೆ ಕುಳ್ಳ? ಏನ್ ನೋಡ್ತಾ ಇರೋದು ಏನು ಅಂತ? ಆ? ಏನ್ ನೋಡ್ತಾ ಇದ್ದಿ? ಯಾರದು? ಗಿಡ ಕ್ಲೀನ್ ಮಾಡ್ತಾವ್ರೆ ಆಂಟಿ. ಹಾ, ಗಿಡ ಕ್ಲೀನ್ ಮಾಡ್ತೈತಾ ಆಂಟಿ? ಓ, ಅಲ್ಲಿ ಪಾಪು.
Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಶು ಅಂತೂ ಬೆಳಗ್ಗೆ ಎದ್ದಿದ ತಕ್ಷಣವೇ ಬಂದು ಹೊರ್ಗಡೆ ಈ ಥರ ಕಂಬಿಗಳು ಹಾಕಿದಾರಲ್ಲ, ಅಲ್ಲಿ ಇಟ್ಕೊಂಡು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹೋಗೋರ್ನ ಬರೋರ್ನೆಲ್ಲ ಕೂಗೋದು, ರೋಡಲ್ಲಿ ಮಕ್ಳುಗಳೆಲ್ಲ ಆಟ ಆಡ್ತಾ ಇರ್ತಾರಲ್ವ, ಅದನ್ನೆಲ್ಲ ನೋಡಿ ಕಿರ್ಚೋದು ಎಲ್ಲ ಮಾಡ್ತಾಳೆ. ಇನ್ನು ನಮ್ಮ ಮನೆ ಹತ್ರ ತುಂಬಾ ಹಾವುಗಳು ಬರ್ತಾಯಿದೆ ಈ ನಡುವೆ ಅಂತೂ. ಹಂಗಾಗಿ ನಮ್ಮ ಮನೆ ಕೆಳಗಡೆ ಒಂದು ಸೈಟ್ ಇದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಇವತ್ತು ಬಂದು. ಅವ್ರನ್ನ ನೋಡಿಕೊಂಡು ಅವ್ರನ್ನ ಕ್ಲೀನ್ ಮಾಡೋದನ್ನೆಲ್ಲ ನೋಡ್ತಾ ನಿಂತ್ಕೊಬಿಟ್ಟಿದ್ದಾಳೆ ಇವತ್ತು. ಒಳಗಡೆ ಬಾ ಅಂತ ಅಂದರೂ ಬರ್ತಾಯಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಕೂಡ ಬಂದಿತ್ತಲ್ವ, ಹಂಗಾಗಿ ಸರಿ ನೋಡಲಿ ಅಂತೇಳಿ ನಾನು ಸುಮ್ಮನಾಗಿದ್ದೀನಿ. ಇನ್ನು ಸ್ನಾನ ಕೂಡ ಮಾಡಿಸ್ಬೇಕು ಯಶುಗೆ. ಅವಳಿಗೆ ಒಂದು ವೀಕಿಂದ ನೆಗಡಿ ಕೆಮ್ಮಿತ್ತು, ಹಂಗಾಗಿ ಸ್ನಾನ ಕೂಡ ಮಾಡಿಸಿರ್ಲಿಲ್ಲ. ಇವತ್ತು ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದೀನಿ. ಮಲ್ಕೊಳ್ಳೋದು ಬಿಟ್ಬಿಟ್ಟು ಆಟ ಆಡಲಿಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾಳೆ. ಇನ್ನು ಎದುರುಗಡೆ ಮನೆ ಖಾಲಿ ಸೈಟು ಕ್ಲೀನ್ ಮಾಡ್ತವ್ರೆ ಅನ್ನಲ್ಲ, ಅವ್ರ ಮನೇಲೂ ಒಂದು ಪಾಪು ಇದೆ. ಆ ಪಾಪು ಜೋರಾಗಿ ಕಿರ್ಚುತ್ತಲ್ವಾ, ಅದನ್ನ ನೋಡಿ ಇವಳು ಕಿರ್ಚೋದು ಎಲ್ಲ ಮಾಡ್ತಿದ್ದಾಳೆ. ನಿದ್ದೆ ಬಂದಿದೆ ಆದ್ರೂ ಮಲ್ಕೋತಾನೆ ಇಲ್ಲ. ಮನೆಗೆ ಯಾರಾದರೂ ನೆಂಟರು ಬಂದ್ಬಿಟ್ರೆ ಸಾಕು, ಯಾರ ಹತ್ರನೂ ಹೋಗೋದಿಲ್ಲ, ತುಂಬಾನೇ ಹೇಳ್ತಾಳೆ. ಒಬ್ಳೇ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ನೋಡಿದವರು ನಾವು ಬಂದಿದ್ದೀವಿ ಅಂತಲೇ ಮಗು ಅಳುತ್ತೇನೋ ಅಂತ ಅನ್ಕೋಬೇಕು, ಆ ಥರ ಎಲ್ಲ ಮಾಡ್ತಾಳೆ. ನಿಜವಾಗ್ಲೂ ಯಾರಾದರೂ ಬಂದರೆ ಸಾಕು, ಅವಳು ಈ ಥರನೇ ಆಟ ಮಾಡೋದು. ನನಗೆ ತುಂಬಾ ಆಟ ಮಾಡ್ತಾಳೆ. ಇವತ್ತು ನೋಡಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಅವಳು ಈ ಥರ ನೀಟಾಗಿ ಆಟ ಆಡಿ ಒಂದು ವಾರ ಕೂಡ ಆಗೋಗಿತ್ತು. ನಾನು ಇವತ್ತು ಎಷ್ಟು ಬೇಕೋ ಅವಳು ಮನಸ್ಫೂರ್ತಿಯಾಗಿ ಆಟ ಆಡ್ಕೊಳ್ಳಿ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಇನ್ನು ಯಶು ಕಣ್ಣ ಮುಚ್ಚಾಲೆ ಕೂಡ ಆಟ ಆಡ್ತಾಳೆ ನನ್ನ ಜೊತೇಲಿ. ನಾನು ಅಡುಗೆ ಮನೇಲಿದ್ದರೆ ಅವಳೇನೆ ಕೂಗ್ಬಿಟ್ಟು ಓಡ್ ಬರೋದು ಹಾಲ್ಗೆ, ಹಾಲಲ್ಲಿದ್ದರೆ ಅಡುಗೆ ಮನೆಗೆ ಓಡ್ ಬರೋದು, ಆ ಥರ ಎಲ್ಲ ಮಾಡ್ತಾಳೆ. ತುಂಬಾ ಆಟಗಳನ್ನು ಸಹಿತ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಈ ನಡುವೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಬೆಳಗಿನ ಟಿಫನ್ಗೆ ರೊಟ್ಟಿ ಮಾಡಿದ್ದೀನಿ. ನಮ್ಮ ಮನೇಲಿ ಬೆಳಗ್ಗೆ ಎದ್ದಿದ ತಕ್ಷಣವೇ ರೊಟ್ಟಿ ಜಾಸ್ತಿ ಮಾಡ್ತೀವಿ ನಾವು. ವಾರದಲ್ಲಿ ಇಲ್ಲ ಅಂತಂದ್ರೂ ಒಂದು 5 ದಿನನಾದರೂ ರೊಟ್ಟಿ ಮಾಡೇ ಮಾಡ್ತೀವಿ. ನಮ್ಮ ಮನೇಲಿ ಎಲ್ಲರಿಗೂ ರೊಟ್ಟಿ ಇಷ್ಟ ಅಂದ್ಬಿಟ್ಟು. ಹಂಗಾಗಿ ಹಳ್ಳಿ ಕಡೆನೂ ಅಷ್ಟೇ, ನಾವು ಎದ್ದಿದ ತಕ್ಷಣವೇ ಹಬ್ಬ ಇರಲಿ ಹುಣ್ಣಿಮೆ ಇರಲಿ ರೊಟ್ಟಿ ಮಾಡಲೇಬೇಕು. ನಾವು ರೊಟ್ಟಿ ತಿಂದೇ ತಿಂತೀವಿ. ಅದೇನೋ ರೊಟ್ಟಿ ತಿಂದಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ನಮ್ಮ ಕಡೆ ಸೈಡವರೆಲ್ಲ ನಾವು ಜಾಸ್ತಿ ರೊಟ್ಟಿ ತಿಂತೀವಿ ಅಂತಲೇ ಹೇಳ್ಬೋದು. ಇನ್ನು ಯಶು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇ ಬಿಟ್ಲು. ಜೋರಾಗೆ ಮಳೆ ಬರಲಿಕ್ಕೆ ಆಚೆಗಡೆ ಶುರುವಾಗ್ಬಿಟ್ಟಿದೆ. ಹಂಗಾಗಿ
ಏ ಮಳೆ ಬಾ ಬಾ ಬಾ, ಬಾ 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 ಅಂತ ಕೂಗು, ಮಳೆ ಕೂಗು, ಮಳೆ ಕೂಗಪ್ಪ. ಅಣ್ಣ ನೆನ್ಕ ಬರ್ತಾನೆ ಸ್ಕೂಲಿಂದ ಇವತ್ತು. ಇಷ್ಟೊಂದು ಜೋರಾಗಿ ಮಳೆ ಬರ್ತಾ ಇದಲ್ಲಪ್ಪ, ಜೋರಾಗಿ ಒಂದೇ ಸರಿ ಗಾಳಿ ಮಳೆ ಎಲ್ಲ ಬಂದ್ಬಿಡ್ತು. ಹಾ ನೋಡಿಲ್ಲಿ ಮಳೆ ನೋಡು. ಅಣ್ಣ ಇಲ್ಲ, ಅಣ್ಣ ಅಣ್ಣ ಇಲ್ಲವ? ಅಣ್ಣ ನೆನ್ಕ ಬರ್ತಾನೆ ಇವಾಗ. ಹ? ಅಪ್ಪು ಅಣ್ಣ ಇಲ್ಲ, ಅಣ್ಣ. ಫುಲ್ಲು ಜೋರ್ ಮಳೆ ಒಂದೇ ಸರಿ ಬಂದ್ಬಿಡ್ತು. ಈ ಮಳೆಗೆ ಬಿಸಿ ಬಿಸಿಯಾಗಿ ಏನಾರ ಬಜ್ಜಿ ಕಾಫಿ ಎಲ್ಲ ತಿನ್ಬೇಕಂತ ಅನಿಸ್ತೈತೆ ನನ್ಗಂತೂ. ಖುಷಿ ನೋಡು, ಮಳೆ ಬರ್ತಾರದ್ ನೋಡಿ ಗಿಣಿಗೆ. ಪಾಪ ಯಶಮ್ಮಂಗೆ ನೆಗಡಿ ಕೆಮ್ಮು ಜ್ವರ ಬಂದ್ಬಿಟ್ಟೈತೆ, ಅದಕ್ಕೆ ಫುಲ್ ಡಲ್ ಆಗ್ಬಿಟ್ಟವಳೆ. ತಿನ್ನದು ತಿನ್ನ ಅಲ್ವಾ ನೀನು? ಇವತ್ತು ಒಂದೇ ಸರಿ ಮಳೆ ಜೋರಾಗಿ ಬರ್ತೈತೆ, ಗಾಳಿ ಸಮೇತ ಮಳೆ ನಮ್ಮ ಮನೆ ಹತ್ರ. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಆದ್ರೂ ಫುಲ್ಲು ಜೋರ್ ಮಳೆ ಬರ್ತೈತೆ. ಹಾಯ್ ಎಲ್ಲರಿಗೂ, ಬನ್ನಿ ಕಾಫಿ ಕುಡೀರಿ. ಮಳೆ ಬರ್ತೈತೆ ಅಂತ ಹೇಳಿ ಕಾಫಿ ಮಾಡಿದ್ದೀನಿ. ಇವಾಗ ಕಾಫಿ ಕುಡಿತಾ ಇದ್ದೀನಿ. ಯಶುಮಂಗು ಒಂದ್ ಲೋಟ ತುಂಬಾ ಕಾಫಿ ಕೊಟ್ಟಿದ್ದೀನಿ, ಕುಡಿತಾವಳೆ. ಯಶುಮಂಗೆ ಇನ್ನೊಂದು 3ರಿಂದ 4 ದಿವಸದಲ್ಲಿ ಮುಡಿ ಕೊಡಿಸ್ಬೇಕು. ಮುಡಿ ಕೊಡ್ಸೋಣ ಅಂತ ಅನ್ಕೊಂಡಿದೀನಿ. ಈಗ 9 ತಿಂಗಳು ಬಿದ್ದಿದೆ ಅಲ್ವಾ, ಹಂಗಾಗಿ ಸ್ಟಾರ್ಟಿಂಗ್ ಅಲ್ಲೇ ಕೊಡ್ಸ್ಬಿಡೋಣ ಅಂತ. ನೋಡ್ಬೇಕು ಹೆಂಗಾಗುತ್ತೆ ಏನೋ ಅಂತ. ಆಯ್ ಕರ್ಗು, ಏನ್ ಸಮಾಚಾರ? ಇನ್ನ ಗಗನ್ ಸ್ಕೂಲ್ಗೆ ಹೋಗಿದ್ದ, ಗಗನ್ ಕೂಡ ಬಂದ, ನೆನ್ಕೊ ಬಂದವನೇ ಮಳೇಲಿ. ಇವತ್ತು ಜೋರ್ ಮಳೆ ಬರ್ತಾ ಇತ್ತು, ಹಂಗಾಗಿ ಮಳೆಗೆ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ ಕಾಫಿ ಮಾಡ್ಕೊಂಡು. ಇನ್ನು ಯಶುಮಂಗ್ ಒಂದ್ ಲೋಟ ಕೊಟ್ಟಿದ್ದೀನಿ ಕಾಫಿ ಕುಡಿಯೋಕೆ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ನಾನು ಕುಡಿಯೋದಕ್ಕೆ ಇಟ್ಕೋತಾಳೆ ಅಂತ. ಖಾಲಿ ಲೋಟ ಕೊಟ್ಟಿದ್ದೀನಿ, ಕುಡಿತಾವಳೆ ಸುಮ್ನೆ ಇಟ್ಕೊಂಡು. ಇಲ್ಲಿ ಕಾಫಿ ಕುಡಿಯಪ್ಪ, ಹಾಯ್ ಮಾಡು, ಹಾಯ್. ಕಾಫಿ ಕುಡಿ ಬನ್ನಿ, ಕಾಫಿ ಕುಡಿ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿ ಬನ್ನಿ. ಯಶು ನೋಡಿ ಎಷ್ಟು ಚೆನ್ನಾಗಿ ಖಾಲಿ ಲೋಟದಲ್ಲಿ ಕಾಫಿ ಕುಡಿತಾಳೆ.
ಇನ್ನು ಯಶು ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಇದ್ಕಿದಂಗೆ ಅವಳಿಗೆ ನೆಗಡಿ ಕೆಮ್ಮು ಜಾಸ್ತಿನೇ ಆಗಿಬಿಡ್ತು, ಜ್ವರನೂ ಕೂಡ ಜಾಸ್ತಿ ಆಗಿಬಿಡ್ತು. ಅವಳಿಗೆ ಉಸಿರಾಡಲಿಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗಿ ಉಲ್ಟಾ ಮಲ್ಕೊಂಬಿಟ್ಟಿದ್ದಾಳೆ. ನನಗಂತೂ ನೋಡಿ ತುಂಬ ಭಯನೇ ಆಗೋಯ್ತು. ಶಿವು ಬೇರೆ ಇರಲಿಲ್ಲ, ಹಂಗಾಗಿ ಗಗನು ನಾನು ಇಬ್ಬರು ಹೋಗಿ ಮೆಡಿಕಲ್ಗೆ ಟ್ಯಾಬ್ಲೆಟ್ಸ್ ತೊಗೊಂಬರೋಣ ಅಂತೇಳಿ ಹೋಗಿದ್ವಿ.
ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಲಿಕ್ಕೆ ಶಿವು ಬರಬೇಕು, ಅವಳನ್ನ ಇಲ್ಲೆಲ್ಲೂ ಲೋಕಲಲ್ಲಿ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ಅವರು ಓವರ್ ಡೋಸು ಕೊಟ್ಬಿಟ್ಟಿದ್ರು ಒಂದು 2-3 ಸರಿ ತೋರಿಸಿ. ಹಂಗಾಗಿ ನಾನು KC general ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಯಶುನ ಜಾಸ್ತಿ. ಯಾಕಂದರೆ ಅಲ್ಲಿ ಓವರ್ ಡೋಸು ಏನು ಕೊಡೋದಿಲ್ಲ, ತುಂಬಾ ಚೆನ್ನಾಗೂ ನೋಡ್ತಾರೆ. ದುಡ್ಡು ಕಡಿಮೆ ಆಗುತ್ತೆ ಅಂತ ಏನಿಲ್ಲ. ನಮಗೆ ಪ್ರೈವೇಟಲ್ಲಿ ಅವರು ದುಡ್ಡಿನಾಸೆಗೋಸ್ಕರ ಓವರ್ ಡೋಸ್ ಕೊಟ್ಬಿಟ್ಟಿದ್ರು ಒಂದು 2ರಿಂದ 3 ಸತಿ, ಎರಡು ಹಾಸ್ಪಿಟ್ಲಲ್ಲೂ ಅಷ್ಟೇ. ಹಂಗಾಗಿ ಅದನ್ನು KC general ಹಾಸ್ಪಿಟ್ಲಿಗೆ ತೊಗೊಂಡೋಗಿ ತೋರಿಸಿದ್ಕೆ ಬೈದರು, ಯಾವತ್ತೇ ಆದರೂ ಗೌರ್ಮೆಂಟಲ್ಲಿ ತೋರಿಸ್ಬೇಕು ಮಕ್ಳಿಗೆ ಕಣಮ್ಮ ಹಂಗಾಗಿ ಅಂತ. ಹಂಗಾಗಿ ಒಂದು ಸ್ಪ್ರೇ ತೊಗೊಂಡು ಹೋಗೋಣ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ ಅರ್ಜೆಂಟ್ಗೆ. ಇನ್ನು ಶಿವು ಬಂದಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಸ್ಪ್ರೇ ತೊಗೊಂಡೋಗಿ ಅವಳಿಗೆ ಮೂಗಿಗೆ ಹಾಕ್ದೆ, ಸ್ವಲ್ಪ ಪರವಾಗಿಲ್ಲ ಇವಾಗ ಚೆನ್ನಾಗಿ ಸ್ವಲ್ಪ ಆಟ ಆಡ್ಕೊಂಡು ಮಲ್ಕೊಂಡಿದ್ಲು. ಇನ್ನು ಶಿವು ಕೂಡ ಬಂದರು. ಶಿವುಗೆ ಹೇಳ್ದೆ ಪರವಾಗಿಲ್ಲ ಬಿಡು, ಇವಾಗ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದಾಳೆ, ಮಕ್ಳಿಗೆ ಯಾವಾಗಲೂ ಹಂಗೆ ಮೆಡಿಸನ್ ಕೊಡಿಸ್ತಾ ಇರಬಾರ್ದು, ಸ್ವಲ್ಪ ಇದ್ದೇಟ್ಗೆ ಏನೂ ಆಗಲ್ಲ ಬಿಡು ಅಂತ ಹೇಳಿದ್ರು. ಹಂಗಾಗಿ ಇವಾಗ ಯಶುಗೆ ಪ್ಯಾಂಪರ್ಸ್ ಕೂಡ ಖಾಲಿ ಆಗಿಬಿಟ್ಟಿತ್ತು, ನಾವು ನೋಡ್ಕೊಂಡೇ ಇರಲಿಲ್ಲ. ಹಂಗಾಗಿ ಶಿವು ನಾನು ಹೋಗಿ ತೊಗೊಂಡು ಬರೋಣ ಅಂತೇಳಿ ಊಟ ಎಲ್ಲ ಮುಗಿಸಿ ಮೆಡಿಕಲ್ಗೆ ಹೋಗ್ತಾಯಿದ್ದೀವಿ. ಇವಾಗ ಟೈಮ್ ಬಂದು 10:45 ಆಗಿದೆ. ಆದರೂ ಇಲ್ಲಿ ಮೆಡಿಕಲ್ ಓಪನ್ ಇದ್ದೇ ಇರುತ್ತೆ ಡಿ ಗ್ರೂಪ್ ಹತ್ರ. ಹಂಗಾಗಿ ಅಲ್ಲಿಗಿಲ್ಲಿ ಎಲ್ಲೂ ಟೈಮ್ ಪಾಸ್ ಮಾಡೋಕ್ಕೂ ಆಗೋದಿಲ್ಲ, ನೋಡಿಕೊಂಡು ಇಲ್ಲಿದೆ ಅಲ್ಲಿದೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಇಲ್ಲಿಗೆ ಫೋನ್ ಮಾಡಿ ಬಂದ್ಬಿಡ್ತೀವಿ. ಇಲ್ಲಿ ನಮಗೆ ತುಂಬಾ ಚೆನ್ನಾಗಿ ಮೆಡಿಸನ್ ಕೊಡ್ತಾರೆ, ಮತ್ತು ಒಂದು ವಸ್ತು ಬಗ್ಗೆ ಆಗಲಿ ಒಂದು ಪ್ರಾಡಕ್ಟ್ ಬಗ್ಗೆ ಆಗಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಮೆಡಿಕಲಲ್ಲಿ ಡಾಕ್ಟ್ರಿಗೆ ತೋರ್ಸ್ಬಿಟ್ಟು ಬನ್ನಿ ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ ಮೆಡಿಸನ್ನ. ಇಲ್ಲ ಆ ಥರ ಏನೂ ಇಲ್ಲ, ಡಾಕ್ಟ್ರಿಗಿಂತ ತುಂಬಾ ಚೆನ್ನಾಗಿ ಇವರು ನಮಗೆ ಒಂದು ವಸ್ತು ಬಗ್ಗೆ ತಿಳಿಸಿ ಹೇಳ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಇಲ್ಲೇ ಜಾಸ್ತಿ ಪ್ರಾಡಕ್ಟೆಲ್ಲ ತೊಗೊಳ್ಳೋದು. ಇನ್ನು ಒಂದು ಜೀನಿ ಸರಿ ಹಿಟ್ಟು ಅಂತ ಹೇಳಿ ಒಂದು ಪ್ರಾಡಕ್ಟ್ ಬಂದಿದೆ, ಬೇಬಿಗೆ ನೋಡಿ ಅಂತ ಹೇಳಿ ಕೊಟ್ಟರು. ಇದು 6 ತಿಂಗಳು ಮಗುವಿಂದ 12 ವರ್ಷ ಮಗುವರೆಗೂ ಕೊಡ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ ನೋಡಿ, ಒಂದು ಸರಿ ತೊಗೊಂಡೋಗಿ ಟ್ರೈ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಜೀನಿ ಸರಿ ಹಿಟ್ಟಂತೆ, ಇದು ಸಿರಿಧಾನ್ಯಗಳಿಂದ ಮಾಡಿರ್ತಾರೆ, ಎಲ್ಲ ಕಾಳುಗಳನ್ನು ಹಾಕಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ನಾನು ಕೂಡ ಇದೊಂದು ತೊಗೊಂಡಿದ್ದೀನಿ, ನೋಡೋಣ ಯಶುಗೆ ಕೊಡೋಣ. ನಾನು ಮನೆಯಲ್ಲೇ ಜಾಸ್ತಿ ಮಾಡ್ಕೋತೀನಿ ಇದೇ ಥರ ಎಲ್ಲ, ಆದರೂ ಅವರು ತುಂಬ ಹೇಳಿದ್ರಲ್ವ ಅಂದ್ಬಿಟ್ಟು ಒಂದು ತೊಗೊಂಡಿದ್ದೀನಿ. ನೋಡೋಣ ಯಶುಗೆ ಯಾವ ಥರ ರಿಸಲ್ಟ್ ಕೊಡುತ್ತೆ, ಅವಳು ಇಷ್ಟಪಟ್ಕೊಂಡು ತಿಂತಾಳ ಹೆಂಗೆ ಅಂತ ಹೇಳ್ಬಿಟ್ಟು. ಅವಳು ಇಷ್ಟಪಟ್ಕೊಂಡು ತಿಂದರೆ ಆ ಪ್ರಾಡಕ್ಟು ಅವಳಿಗೇನಾದರೂ ನೀಟಾಗಿ ಯೂಸ್ ಆದರೆ ನಾನು ನಿಮಗೆ ಹೇಳ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಈ ಥರ ಸಿರಿಧಾನ್ಯಗಳದ್ದು ತುಂಬಾ ಬಂದಿದೆ ಅಲ್ಲೇ ಮಾರ್ಕೆಟ್ಗೆ, ಅಂದರೆ ಇದು ಹೊಸ್ದಾಗಿ ಬಂದಿದೆ ನೋಡಿ ಅಂತೇಳಿ ಕೊಟ್ಟಿದ್ದರು. ಇನ್ನು ಯಶುಗೆ ನಾವು ಕೂಡ ಪ್ಯಾಂಪರ್ಸ್ ತೊಗೋತಾ ಇದ್ದೀವಿ. ಇಷ್ಟು ದಿನ ಮೊಬೈಲಲ್ಲಿ ಆನ್ಲೈನಲ್ಲೇ ಬುಕ್ ಮಾಡ್ಕೋತಾ ಇದ್ದೆ. ಏಂಜಲ್ ಬ್ಯೂಟಿ ಅದು ತೊಗೋತಾ ಇದ್ದೆ, ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟು. ಅದು ಆಲೋವೆರಾ ಮಿಕ್ಸು ಇತ್ತು, ತುಂಬಾ ಚೆನ್ನಾಗಿತ್ತು. ಅವಳಿಗೆ ಯಾವುದೇ ಥರ ರ್ಯಾಷಸ್ ಆಗಲಿ, ಯಾವುದೇ ಥರ ತುರಿಕೆ ಕಜ್ಜಿ ಆ ಥರ ಏನೂ ಆಗಿರಲಿಲ್ಲ ಅವಳಿಗೆ. ಒಂದಿನನೂ ಅವಳು ಕೆರ್ಕೊಳ್ಳೋದಾಗಲಿ ಆ ಥರ ಏನೂ ಮಾಡಿರಲಿಲ್ಲ. ನಮ್ಗೆ ಮಾತ್ರ ಆ ಪ್ರಾಡಕ್ಟು ತುಂಬಾ ಇಷ್ಟ ಆಗಿತ್ತು ಅಂತಲೇ ಹೇಳ್ಬೋದು. ಈ ನಡುವೆ ನಾನು ತರಿಸ್ತಾ ಇಲ್ಲ ಪ್ಯಾಂಪರ್ಸ್ನ, ಅವಳಿಗೆ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು. ನೈಟ್ ಒಂದೇ ಟೈಮು ಹಾಕೋದು, ಹಿಂಗೆಲ್ಲಾರ ಹೊರ್ಗಡೆ ಹೋಗ್ಬೇಕಾದ್ರೆ ಮಾತ್ರ ಹಾಕ್ತೀನಿ. ಹಂಗಾಗಿ ಮತ್ತೆ ನಾನು ಬೆಳಗ್ಗೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ನನಗೆ ಯಾಕೋ ತುಂಬಾ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಹಂಗಾಗಿ 12:30ಗೆ ಎದ್ದಿದ್ದೀನಿ ಇವತ್ತು. ಅಮ್ಮ ದೋಸೆ ಕೂಡ ಮಾಡಿದರು, ಹಂಗಾಗಿ ದೋಸೆನೂ ತಿನ್ಕೊಂಡು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ಶಿವನೇ ದೋಸೆ ಮಾಡಿಕೊಡ್ತೀನಿ ಬಾ, ನಿನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಕರೆದ್ರು. ನೈಟು ಚಿಕನ್ ಸಾಂಬಾರು ಕೂಡ ಮಾಡಿದ್ವಿ. ಸ್ವಲ್ಪ ಚಿಕನ್ ಸಾಂಬಾರು ತಿಂದ್ಬಿಟ್ಟು ಜ್ವರ, ನೆಗಡಿ, ಕೆಮ್ಮು ಜಾಸ್ತಿ ಕೂಡ ಆಗಿಬಿಟ್ಟಿತ್ತು ನನಗೆ. ಇನ್ನು ಶಿವನೇ ದೋಸೆ ಮಾಡಿಕೊಡ್ತಿದ್ದಾರೆ ನನಗೆ ತಿನ್ನು ಅಂತ ಹೇಳ್ಬಿಟ್ಟು. ಹಾಸ್ಪಿಟ್ಲಿಗೆ ಹೋದರೆ ಇಂಜೆಕ್ಷನ್ ಹಾಕ್ಸ್ಬೇಕು, ಹಾಗಾಗಿ ಅವರು ಇಂಜೆಕ್ಷನ್ ಹಾಕೋದಿಲ್ಲ ತಿನ್ನು ಅಂತ ಹೇಳಿ. ನಾನು ಚಿಕನ್ ಸಾಂಬಾರು ಬೇಡ ಅಂತ ಹೇಳ್ಬಿಟ್ಟು ಅಮ್ಮ ಚಟ್ನಿ ಮಾಡಿಟ್ಟಿದ್ರಲ್ಲ, ಚಟ್ನಿಲಿ ತಿಂತಾಯಿದ್ದೀನಿ. ಇನ್ನು ಸಾಮಾನ್ಯವಾಗಿ ನಮ್ಮನೆ ಇಡ್ಲಿ ದೋಸೆ ಮಾಡ್ತು ಅಂತಂದರೆ ಚಿಕನ್ ಸಾಂಬಾರು ನೈಟೇ ಮಾಡಿರ್ತೀವಿ ನಾವು. ಎಲ್ರಿಗೂ ತುಂಬಾ ಇಷ್ಟ ನಮ್ಮ ಮನೇಲಿ ನಾನ್ ವೆಜ್ಜು ಅಂತ ಹೇಳ್ಬಿಟ್ಟು. ಇನ್ನು ಗಗನು ಕೂಡ ಸ್ಕೂಲ್ಗೆ ಹೋಗಿದ್ದಾನೆ. ಅಮ್ಮ ಬೆಳಗ್ಗೆನೇ ಅವನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ಅವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇವಾಗ ಶಿವು ಬಂದು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರು. ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನನ್ನ ಪರಿಸ್ಥಿತಿ ಅಂತೂ ಕೂರೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಮಲ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿತ್ತು. ನನಗೆ ತಲೆ ಎಲ್ಲ ಒಂಥರ ತುಂಬಾ ಸುತ್ತದಂಗೆ ಅನ್ನಿಸ್ತಾ ಇತ್ತು. ಇಕ್ಕಿದಂಗೆ ನನಗೆ ಲೋ BP ಇದೆ ಮೊದಲಿಂದನೂ ಅಷ್ಟೇ. BP ಏನಾದರೂ ಕಡಿಮೆ ಆಗಿಬಿಟ್ಟಿರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಯಶು ಪರಿಸ್ಥಿತಿ ನೋಡ್ತಾ ಇರ್ಬೋದು, ಸ್ವಲ್ಪ ಹುಷಾರಾಗಿದ್ಲು. ಅಂದರೆ ಅವಳಿಗೆ ಊಟ ಏನೂ ತಿನ್ಸಿಕ್ಕೆ ಹಾಗೇ ಇಲ್ಲ. ನಾನೇ ಸ್ವಲ್ಪ ಲೇಟಾಗಿದ್ನಲ್ಲ ಹಂಗಾಗಿ. ಇನ್ನು ಶಿವು ದೋಸೆ ಮಾಡಿದ್ರಲ್ಲ, ಅದನ್ನೇ ಸ್ವಲ್ಪ ತಿನ್ನಿಸಿದ್ರು. ಅವಳು ಅಷ್ಟಾಗಿ ಇನ್ನೂ ತಿನ್ನಲ್ಲ, ಅಲ್ಲೂ ಎರಡೇ ಎರಡು ಬಂದಿದೆ ಅವಳಿಗೆ. ಪಾಪ ಅವಳಿಗೆ ಬಟ್ಟೆನೂ ಸಹಿತ ಚೇಂಜ್ ಮಾಡಿಲ್ಲ, ಏನೂ ಇಲ್ಲ. ಹೆಂಗೆ ಮಲಗಿದ್ಲು ಹಂಗೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ನನಗೇನಾದರೂ ಹುಷಾರಿಲ್ಲ ಅಂತ ಅಂದರೆ ನಮ್ಮ ಮನೇಲಿ ಯಾರಿಗೂ ಕೈ ಕಾಲೇ ಆಡೋದಿಲ್ಲ, ತುಂಬಾ ಬೇಜಾರು ಮಾಡ್ಕೋತಾರೆ. ಶಿವು ಅಂತೂ ಕೆಲಸಕ್ಕೂ ಸಹಿತ ಹೋಗೋದಿಲ್ಲ ಅವತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆನೇ ಇರ್ತಾರೆ. ಮನೇಲಿ ಯಾರಿಗೆ ಹುಷಾರಿಲ್ಲ ಅಂತ ಅಂದ್ರೂ ನಾನು ತಲೆ ಕೆಡಿಸ್ಕೊಂಡು ಹೋಗಿ ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತೀನಿ. ಇನ್ನು ನನಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ರೆ ಎಲ್ರೂ ಒಂಥರ ಅವ್ರಿಗೆ ಗಾಬರಿ ಆಗಿಬಿಡುತ್ತೆ, ಏನಾಯಿತೋ ಎಂತೋ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ನನ್ನ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಈ ಥರ ಯಾಕಾಯಿತು ಅಂತ ನನಗಂತೂ ಗೊತ್ತಿಲ್ಲ. ನೈಟು ಯಶುಗೆ ಪ್ಯಾಂಪರ್ಸ್ ತೊಗೊಂಬರಕ್ಕೆ ಹೋದಾಗ ಐಸ್ ಕ್ರೀಮು ತಿಂದ್ಬಿಟ್ಟೆ ನಾನು. ತುಂಬ ದಿನ ಆಗಿತ್ತು ಐಸ್ ಕ್ರೀಮ್ ತಿಂದು ಅಂತ ಹೇಳ್ಬಿಟ್ಟು ಶಿವು ತುಂಬ ದಿನ ಆದಮೇಲೆ ಇಬ್ಬರು ಹೊರಗಡೆ ಬಂದಿದ್ದೀವಲ್ಲ ತಿನ್ನು ಅಂತ, ಏನೂ ಆಗಲ್ಲ ಅಂತೇಳಿ ಕೊಡಿಸ್ಬಿಟ್ರು. ಅದು ಸ್ವಲ್ಪನೇ ತಿಂದೆ, ಆದ್ರೂ ಒಂದು ಸ್ವಲ್ಪ ಕೋಲ್ಡ್ ಥರ ಆಗಿ ನನಗೆ ಎರಡು ಕಿವಿನೂ ಸ್ವಲ್ಪ ಬ್ಲ್ಯಾಕ್ ಆದಂಗೆ ಆಗಿಬಿಟ್ಟಿದೆ. ಮನೆಗೆ ಬಂದು ಚಿಕನ್ ಸಾಂಬಾರು ಕೂಡ ತಿಂದ್ಬಿಟ್ನಲ್ಲ, ಹಂಗಾಗಿ ಎರಡು ಮಿಕ್ಸ್ ಆಗಿ ಒಂಥರ ಅದು ಹೆಂಗಾಯಿತು ಅಂತಲೇ ಗೊತ್ತಾಗಿಲ್ಲ ನನಗಂತೂ. ಈ ಥರ ಅಂತೂ ಯಾವತ್ತೂ ಆಗಿರಲಿಲ್ಲ. ತಲೆ ಅಂತೂ ಕಲ್ಲು ತಗೊಂಡು ಹೊಡ್ದಂಗೆ ಆಗ್ತಾಯಿತ್ತು ನನಗೆ. ಎರಡು ಕಡೆ ಕಿವಿನೂ ಒಂದು ಸ್ವಲ್ಪ ಕೋಲ್ಡ್ ಥರ ಆಗಿ ಬ್ಲ್ಯಾಕ್ ಥರ ಆಗಿಬಿಟ್ಟಿತ್ತು, ಹಂಗಾಗಿದೆ. ಇನ್ನು ನಾವು ಕೂಡ ಹಾಸ್ಪಿಟ್ಲಿಗೆ ಬಂದ್ವಿ. ತುಂಬ ರಶ್ ಏನಿರಲಿಲ್ಲ, ಸ್ವಲ್ಪ ಜನನೇ ಇದ್ದರು. ನಮ್ಮನೆ ಹತ್ರನೇ ಇದೆ ಕ್ಲಿನಿಕ್ಕು, SLV ಅಂತ ಹೇಳ್ಬಿಟ್ಟು. ಇಲ್ಲೇ ತೋರಿಸ್ಕೊತೀನಿ ನಾನು. ಪ್ರೆಗ್ನೆಂಟ್ ಇದ್ದಾಗಿಂದ ಇಲ್ಲೇ ತೋರಿಸ್ತಾ ಇದ್ದೀನಿ. ಚಿಕ್ಕ ಪುಟ್ಟದಿದ್ದರೆ ಇಲ್ಲಿ ಬರ್ತೀನಿ. ತುಂಬ ದೊಡ್ಡದು ಪ್ರಾಬ್ಲಮ್ ಏನಾರ ಇದ್ದರೆ KC general ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊತೀನಿ ಅಂತಲೇ ಹೇಳ್ಬೋದು. ನನಗೂ ಕೂಡ ಅಲ್ಲಿ ತುಂಬಾ ಚೆನ್ನಾಗಿ ಓದ್ಕೊಂಡಿರೋರು ಇದ್ದಾರೆ ಡಾಕ್ಟ್ರು, ತುಂಬಾ ಚೆನ್ನಾಗಿ ನೋಡ್ತಾರೆ. ನಾನು ಫಸ್ಟೆಲ್ಲ ಗೌರ್ಮೆಂಟ್ ಅಂದರೆ ಚೆನ್ನಾಗಿ ನೋಡಲ್ಲ ಬೇಡ ಅಂತೇಳಿ ಅನ್ಕೋತಾ ಇದ್ದೆ. ಪ್ರೈವೇಟ್ಗಾದರೆ ದುಡ್ಡು ಕೊಟ್ಟರೆ ಚೆನ್ನಾಗಿ ನೋಡ್ತಾರೆ ಅಂತ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಗೌರ್ಮೆಂಟೇ ಬೆಸ್ಟು ಅಂತಲೇ ಹೇಳ್ಬೋದು. ಆದರೆ ಒಂದೊಂದು ಕ್ಲಿನಿಕ್ಕಲ್ಲಿ ಓವರ್ ಡೋಸ್ ಕೊಟ್ಬಿಡ್ತಾರೆ, ದೊಡ್ಡವ್ರಿಗೂ ಅಷ್ಟೇ ಚಿಕ್ಕ ಮಕ್ಳಿಗೂ ಅಷ್ಟೇ.
ಅದರಿಂದ ನನಗೆ ತುಂಬಾ ಭಯ ಆಗುತ್ತೆ. ನಾನು ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಹಾಸ್ಪಿಟ್ಲಿಗೆ ಅಷ್ಟಾಗಿ ಬರೋದಿಲ್ಲ. ಇವತ್ತಂತೂ ತುಂಬಾ ಆಗ್ತಾಯಿರಲಿಲ್ಲ, ನನಗಂತೂ ಜೀವನೇ ಹೋದಂಗೆ ಆಗ್ತಾಯಿತ್ತು. ಹಂಗಾಗಿ ಆಗೋದಿಲ್ಲ ಅಂತೇಳಿ ಬಂದ್ಬಿಟ್ಟಿದ್ದೀನಿ ಹಾಸ್ಪಿಟ್ಲಿಗೆ ಇವತ್ತು. ಇನ್ನು ಯಶು ನೋಡಿ ಪಾಪ ಇಕ್ಕಿದ ಬಟ್ಟೆಲೇ ಬಂದ್ಬಿಟ್ಟಿದ್ದಾಳೆ. ಅವಳಿಗೆ ಊಟನೂ ಇಲ್ಲ, ನಿದ್ದೆನೂ ಇಲ್ಲ, ಆ ಥರ ಆಗಿಬಿಟ್ಟಿದೆ ಪರಿಸ್ಥಿತಿ. ಅವಳು ನೋಡಿದ್ರೆ ನನಗೆ ತುಂಬಾ ಅಯ್ಯೋ ಅನಿಸ್ತೈತೆ ಪಾಪ. ಯಾವತ್ತೂ ಅವಳನ್ನ ಈ ಥರ ಎಲ್ಲ ನಾನು ಕರ್ಕೊಂಡು ಬಂದಿರಲೇ ಇಲ್ಲ. ಆದರೂ ಸ್ವಲ್ಪ ಹೆಲ್ದಿಯಾಗಿ ಆಟ ಆಡ್ತಾ ಇದ್ದಾಳೆ ಶಿವು ಜೊತೆ. ಸ್ವಲ್ಪ ದೋಸೆ ತಿನ್ನಿಸಿದ್ರಲ್ವ, ಹಂಗಾಗಿ ಇವಾಗ ಮನೆಗೆ ಹೋಗಿದ ತಕ್ಷಣವೇ ಅವಳಿಗೆ ಏನಾದರೂ ಮಾಡಿ ತಿನ್ನಿಸ್ಬಿಡ್ಬೇಕು. ಈ ಥರ ಸ್ವಲ್ಪ ಹುಷಾರಿಲ್ಲ ಅಂದರೆ ಸಾಕು, ಯಶುಗಾಗಲಿ ನನಗಾಗಲಿ ನೆಗಡಿ ಕೆಮ್ಮಾದರೆ ಸಾಕು, ಅಮ್ಮ ಶಿವು ಇಬ್ಬರು ಬೈತಾರೆ, ನೀಟಾಗಿ ಬಾಣ್ತನ ಮಾಡ್ಕೊಳ್ಳಿಲ್ಲ ಮಗುನ, ಸಣ್ಣ ಮಗುವಿಂದ 1 ತಿಂಗಳು ಮಗುವಿಂದ ಅಲ್ಲಿ ಇಲ್ಲಿ ಚೆನ್ನಾಗಿ ಸುತ್ತಿಸಿ ಸುತ್ತಿಸಿ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಏನು ಮಾಡೋದು, ನಮ್ಮಪ್ಪ ಅದೇ ಟೈಮ್ಗೆ ತೀರೋದ್ರು. ಆವಾಗ ನಾವೇ ಎಲ್ಲ ಹೋಗಿ ಓಡಾಡ್ಕೊಂಡು ಮಾಡಬೇಕಾಗಿತ್ತು ಸ್ವಲ್ಪ. ಹಂಗಾಗಿ ಏನು ಮಾಡೋಕ್ಕಾಗೋದಿಲ್ಲ, ನಾವೆಲ್ಲ ಬೆಂಗಳೂರಲ್ಲೇ ಇದ್ವಲ್ಲ ಅವಾಗಿನಿಂದ. ಹಂಗಾಗಿ ಇನ್ನು ನನ್ನ ತಮ್ಮನೂ ಕೂಡ ಇಲ್ಲೇ ಇದ್ದಾನೆ, ಅಮ್ಮ ಎಲ್ಲ ಇಲ್ಲೇ ಇದ್ದರು. ಹಂಗಾಗಿ ಎಲ್ಲರೂ ಒಟ್ಟಿಗೆ ಹೋಗಿ ಎಲ್ಲ ತಿಥಿ ಕಾರ್ಯ ಅದು ಇದು ಎಲ್ಲ ಮಾಡಿ ಬರಬೇಕಿತ್ತು. ಹಂಗಾಗಿ ನಂಗೆ ಯಾವುದೇ ಥರ ಬಾಣ್ತನ ಮಾಡ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ಇನ್ನು ಅಪ್ಪ ತೀರೋದ್ಮೇಲೆ ಅಮ್ಮನೂ ಸ್ವಲ್ಪ ಡಲ್ ಆಗಿಬಿಟ್ರು. ಅಂದರೆ ಸ್ವಲ್ಪ ಅವ್ರಿಗೂ ಫೀಲಿಂಗ್ ಇದ್ದೇ ಇರುತ್ತಲ್ವ, ಅವ್ರ ಯಜಮಾನ್ರಿಗೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು. ಅವರು ಏನು ನಮ್ಮ ಜೊತೆ ಏನು ಇರಲಿಲ್ಲ, ಇಷ್ಟು ದಿನ ಊರಲ್ಲೇ ಇದ್ದರು. ಆದ್ರೂ ಎಂಥವ್ರಿಗೂ ಗಂಡ ಅಂದರೆ ಪ್ರೀತಿ ಇದ್ದೇ ಇರುತ್ತಲ್ವ. ನಮ್ಮ ಅಪ್ಪಂಗೆ ನಮ್ಮ ಮೇಲೆ ಪ್ರೀತಿ ಇರಲಿಲ್ಲ, ಆದರೆ ನಮ್ಮ ಅಮ್ಮಂಗೆ ಆ ಥರ ಏನಿಲ್ಲ, ತುಂಬಾ ಇದು ಮಾಡೋರು, ಇಷ್ಟಪಡೋರು. ಹುಷಾರಿಲ್ಲ ಅಂದರೆ ಅಪ್ಪ ಇಲ್ಲೇ ಬಂದು ತೋರಿಸ್ಕೊಂಡು ಹೋಗ್ತಿದ್ರು, ಆ ಥರ ಏನಿಲ್ಲ. ಅವ್ರಿಗೆ ಬೆಂಗಳೂರಿಗಿಂತ ಹಳ್ಳಿನೇ ತುಂಬ ಚೆನ್ನಾಗಿ ಸೆಟ್ಟಾಗಿತ್ತು. ಹಂಗಾಗಿ 3 ತಿಂಗ್ಳಿಗೊಂದ್ಸರಿ 4 ತಿಂಗ್ಳಿಗೊಂದ್ಸಲಿ ಬಂದು ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋರು. ಈ ನಡುವೆ ಅವರು ತೀರೋಗ್ಬಿಟ್ರು. ಏನು ಮಾಡೋಕ್ಕಾಗಿದ್ದಿಲ್ಲ, ಇಷ್ಟು ಬೇಗ ತೀರೋದ್ರು, ಸ್ವಲ್ಪ ಬೇಜಾರು ಕೂಡ ಇದೆ. ಇನ್ನು ಯಶಿಗೂ ಕೂಡ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ರಾಗಿ ಸರಿನೂ ಸ್ವಲ್ಪ ಇದೆ. ಹಂಗಾಗಿ ಹೆಂಗೂ ಹೊರ್ಗಡೆ ಬಂದಿದ್ದೀವಲ್ಲ, ಇವಾಗೆ ತೊಗೊಂಬಿಡೋಣ ಅಂತ ಹೇಳಿದ್ರು ಶಿವು. ಮತ್ತೆ ಟೈಮ್ ಸಿಗೋದಿಲ್ಲ, ಇನ್ನು ಭಾನುವಾರ ಅವಳಿಗೆ ತಲೆಗೆ ಮುಡಿ ಬೇರೆ ಕೊಡಿಸ್ಬೇಕಿತ್ತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನೂ ಡೇಟು ಫಿಕ್ಸ್ ಆಗಿಲ್ಲ, ನೋಡಬೇಕು. ಹಂಗಾಗಿ ಇಲ್ಲೇ ತೊಗೊಂಡೋಗೋಣ ಅಂತ ಹೇಳಿ ತೊಗೋತಾ ಇದ್ದೀವಿ ನಾವು. ಡ್ರೈ ಫ್ರೂಟ್ಸ್ ಆಗಲಿ, ತಲೆಗೆ ಹೇರ್ ಆಯಿಲ್ ಆಗಲಿ, ಮಕ್ಳಿಗೆ ಯಾವುದೇ ಥರ ಹನಿ ಆಗಲಿ ಇಲ್ಲೇ ತೊಗೊಳೋದು. ಇಲ್ಲಿ ಫ್ರೆಶ್ ಆಗಿರುತ್ತೆ, ತುಪ್ಪನೂ ಅಷ್ಟೇ, ಎಲ್ಲ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಐಟಮೂ ಸಿಗುತ್ತೆ. 100 ಗ್ರಾಮಿಂದ ಹಿಡಿದು ಕೆಜಿವರೆಗೂ ಸಿಗುತ್ತೆ ಇಲ್ಲಿ. ಅಷ್ಟೇ ತೊಗೋಬೇಕು ಇಷ್ಟೇ ತೊಗೋಬೇಕಂತ ಏನಿಲ್ಲ. ಪ್ರಾಡಕ್ಟು ಕೂಡ ತುಂಬ ಒರ್ಜಿನಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಎಲ್ಲರೂ ಹಂಗೆ ನೋಡ್ತಾ ಇದ್ದೀರಾ, ವಿಡಿಯೋನ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ.